ಜೈ ಶ್ರೀರಾಮ್. ನಾನು ಅಜಿತ್ ಬೊಪ್ಪನಹಳ್ಳಿ, welcome to Ashwaveega. ನನಗೆ ಇತ್ತೀಚೆಗೆ ಈ ಟಿ ವಿ ಏನಾದರೂ ಹಾಕಿದ್ರೆ ಅಲ್ಲಿ rahul gandhi ಅವ್ರು ಕಂಡುಬಿಟ್ರೆ ರಪ್ ಅಂತ ಅದೇ ಚಾನಲಲ್ಲಿ ಇಟ್ಕೊಂಡ್ಬಿಡ್ತೀನಿ. ಯಾಕೆಂದರೆ ತುಂಬ ಕಡೆಗಳಲ್ಲಿ ಈ ಕಾಮಿಡಿ ಶೋಗಳು ತುಂಬ ಕಮ್ಮಿ ಆಗಿರೋದಕ್ಕೆ ನಮಗೆ ಮನರಂಜನೆ ಇಲ್ಲದೆ ಮನ ನೊಂದಿದ್ದೀವಲ್ಲ, ಹಾಗಾಗಿ rahul gandhi ಅವರು ಬರ್ತಾರೆ, ಮಾತಾಡ್ತಾರೆ, ನಮ್ಮನ್ನೆಲ್ಲ ರಂಜಿಸಿ ಹೋಗ್ತಾರೆ. ಅವರು ಮಾತಾಡದೆ ಚಂದಾರಿ, ಒಂದೋ ಕಾಮಿಡಿ ಆಗ್ಬೇಕು, ಇಲ್ಲ ಕಾಂಟ್ರವರ್ಸಿ ಆಗ್ಬೇಕು. ಆ ವಿವಾದ ಹಿಂಗಾಗಬೇಕಂದ್ರೆ ಕೋರ್ಟ್ ತನಕ ಹೋಗಬೇಕು, ಆಮೇಲೆ ಕೋರ್ಟಲ್ಲಿ ಅಣ್ಣ ಕ್ಷಮಾಪಣೆಯನ್ನು ಕೇಳಬೇಕು. ಎಷ್ಟು ಸಲ ಕೇಳಿಲ್ಲ, ಎಷ್ಟು ಸಲ ನಾವು ನೋಡಿಲ್ಲ. ಈಗ ಅವರು ಮಾತುಗಳಲ್ಲಿ ಒಂದು ಹೊಸದೊಂದು ಶುರು ಮಾಡಿದ್ದಾರೆ, ಅದೇ ಬಿಹಾರ ಇಲೆಕ್ಷನ್ ಇದೆಯಲ್ಲ, ಹಾಗಾಗಿ ಹರಿಯಾಣದಲ್ಲಿ ಮತಗಳ್ಳತನ ಆಗಿದೆ. ಒಂದೇ ಹೆಸರಿನ ಹುಡುಗಿ, ಅವಳು ಬ್ರೆಜಿಲ್ಲೋ ಯಾವುದೋ ದೇಶದವಳು, ಇಪ್ಪತ್ತೆರಡು ಕಡೆ ವೋಟ್ ಹಾಕಿದ್ದಾರೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಐದು ಐದೂವರೆ ಲಕ್ಷ ಮತಗಳ್ಳತನ ಆಗಿದೆ, ಇದಕ್ಕೆಲ್ಲ ಸಾಕ್ಷಿ ಇದೆ ಅಂತ ಅವರು ಮೊಬೈಲ್ ಹಿಡ್ಕೊಂಡು ಓಡಾಡಿದ್ದ ಓಡಾಡಿದ್ದು ಅಲ್ಲಿದ್ದ ಜನರಿಗೆ ಹೇಳಿದ್ದೆ ಹೇಳಿದ್ದು. ಅದು ಸಂವಾದ ಕಾರ್ಯಕ್ರಮ ಆಗಿದ್ದರಿಂದ ಅಲ್ಲಿದ್ದಲ್ಲಿ ಒಬ್ಬರಿಗೆ ಪ್ರಶ್ನೆ ಬಂತು, ಮತಗಳ್ಳತನ ಅನ್ನೋದು ತಪ್ಪಾಗುತ್ತೆ, ತಪ್ಪಲ್ಲ, ದೊಡ್ಡ ಅಫೆನ್ಸ್ ಅದು, ಹಾಗಾಗಿ ನೀವು ಸುಪ್ರೀಂ ಕೋರ್ಟಿಗೆ ನಿಮ್ಮೆಲ್ಲ ಸಾಕ್ಷಿಗಳನ್ನು ತಗೊಂಡು ಹೋಗಿ, ಹಾಗೆ ಆ ಮತಗಳ್ಳತನದಲ್ಲಿ ಯಾರೆಲ್ಲ ಇದ್ದಾರಲ್ಲ ಅವರ ಆರೋಪ ಇರೋದು election commission ಎದುರುಗಡೆ, ಹಾಗೆ ಮೋದಿಯವ್ರ ಜೊತೆಗೆ ಸ್ಪಾಟ್ ಫಿಕ್ಸಿಂಗ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇರ್ತಾರೆ. ನಿಮ್ಮ ಸಾಕ್ಷಿ ಆಧಾರಗಳನ್ನು ಕೋರ್ಟಿಗೆ ತಗೊಂಡು ಹೋಗಿ, ಹಾಗೆ ತಪ್ಪ್ಯಾರೆಲ್ಲ ಮಾಡಿದಾರಲ್ಲ ಅವ್ರನ್ನ ಒದ್ದು ಒಳಗೆ ಹಾಕ್ಬೋದಲ್ಲ ಅಂತ ಸಜೆಷನ್ ಕೊಟ್ಟರೆ ಅವ್ರು ಹೇಳಿದ್ರು, ಕೋರ್ಟಿಗೆ ಹೋಗಲ್ಲ, ಕೋರ್ಟ್ ನನ್ನ ಮಾತು ಕೇಳ್ತಾ ಇದೆ ಅಂತ ಹೇಳಿದ್ರು. ಅಂದರೆ ಅವರು ಕೇಸ್ ಮಾಡಲ್ವಂತೆ, ಸಾಕ್ಷಿಗಳನ್ನು ಕೊಡಲ್ವಂತೆ, ಇವರು ಮಾತಾಡ್ತಾರಂತೆ, ಕೋರ್ಟ್ ಕೇಳಿಸ್ಕೋಬೇಕಂತೆ, ಹಾಗೆ ಅವರಿಗೆ ಶಿಕ್ಷೆ ಆಗ್ಬೇಕಂತೆ. ಅಲ್ಲಿದ್ದವರು ಕೋರ್ಟಿಗೆ ಹೋಗಿ ಅಂದ್ರೆ, ಆದರೆ rahul gandhi ಅವ್ರು ಹೇಳಿದ್ರು ಕೋರ್ಟು ನನ್ನ ಮಾತನ್ನು ಕೇಳ್ತಾ ಇದೆ ಅಂತ. ಅಂದರೆ ಇವರು ರಾಜನ ಮೊಮ್ಮಗ ಅಂದ್ಕೊಂಡ್ಬಿಟ್ಟಿದ್ದಾರೆ, ಇವರು ಮಾತಾಡಿದ್ದನ್ನು ಅದು ಕಿವಿ ಮೇಲೆ ಹಾಕ್ಕೊಂಡು ತಕ್ಷಣ ಅದು ಕ್ರಮವನ್ನು ತಗೋಬೇಕು ಅಂತ. ನಮ್ಮ ಸಂವಿಧಾನ, ಕಾನೂನು ಇದೆಲ್ಲವನ್ನು ಕೂಡ rahul gandhi ಅವರು ಒಂದು ಜೋಕ್ ಆಗಿ ನೋಡ್ತಾ ಇದ್ದಾರೆ. ಇನ್ನೂ ನೋಡಬೇಕು, ಆ ಹತ್ತು ಪರ್ಸೆಂಟು ತೊಂಬತ್ತು ಪರ್ಸೆಂಟು ಅಂತ ಮಾತಾಡಿದರು. ಅದು ಮಾತು ಹೆಂಗಿತ್ತು ಅಂದರೆ, ಆ ತೊಂಬತ್ತು ಅಂತ ಹೇಳ್ತಾರಲ್ಲ, ನೈಂಟಿ, ಅದನ್ನ ತಗೊಂಡೇ ಮಾತಾಡ್ದಂಗಿತ್ತು. ಯಾಕೆಂದರೆ ಭಾರತೀಯ ಸೈನ್ಯವನ್ನು ಹತ್ತು ಪರ್ಸೆಂಟ್ ಇರೋ ಜನ ಕಂಟ್ರೋಲ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ರು. ಈ ವಿಚಾರ ಸೈನ್ಯಕ್ಕೇನಾದರೂ ಗೊತ್ತಾದರೆ ಏನೇನಾಗುತ್ತೋ ದೇವರೇ ಬಲ್ಲ. ಯಾಕೆಂದರೆ ಇದೇ ಮನಮೋಹನ್ ಸಿಂಗ್ ಅವರ ಅವಧಿಯಲ್ಲಿ ಸೈನ್ಯದಲ್ಲಿ ಜಾತಿ ಗಣತಿ ಮಾಡೋಕ್ಕೊಂದು ಪ್ರಪೋಸಲ್ ಹೋಗಿತ್ತು. ಹೋದಷ್ಟೇ ವೇಗವಾಗಿ ಅವರು ವಾಪಸ್ ಕಳಿಸಿದ್ರು, ನಿಮ್ಮದೆಲ್ಲ ಅಸಹ್ಯಗಳನ್ನು ನಿಮ್ಮ ಆ ಕಡೆ ಇಟ್ಕೊಳ್ಳಿ, ಸೈನ್ಯದೊಳಗೆ ತರಬೇಡಿ ಅಂತ ಖಡಾಖಂಡಿತವಾಗಿ ಹೇಳಿದರು. ಆ ಮಾತು ಹೆಂಗಿತ್ತಂದರೆ ಎ ಕೆ ಫೋರ್ಟಿ ಸೆವೆನಿಂದ ಬುಲೆಟ್ ಚಿಮ್ದಂಗಿತ್ತು. ಸೊ ಈಗ ಸೈನ್ಯದ ಬಗ್ಗೆ ಪದೇ ಪದೇ ಮಾತಾಡುವ rahul gandhi ಅವರು ಆ ಮಾತನ್ನು ಆಡಿದ್ದಾರೆ. ಹತ್ತು ಪರ್ಸೆಂಟ್ ಜನ ಅದನ್ನು ಕಂಟ್ರೋಲ್ ಮಾಡ್ತಾ ಇದ್ದಾರೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಮಹಾದಲಿತರಿಗೆ, ಹಿಂದುಳಿದ ವರ್ಗದವರಿಗೆ ಹಾಗೂ ಈ ಆದಿವಾಸಿ ಬುಡಕಟ್ಟು ಜನಾಂಗ ಇವರಿಗೆಲ್ಲರಿಗೂ ಕೂಡ ಅನ್ಯಾಯ ಆಗ್ತಾ ಇದೆ ಅಂದರು. ಅಂದರೆ ಆ ಹತ್ತು ಪರ್ಸೆಂಟ್ ಯಾವ ಜನಾಂಗ ಅಂತ ಅವ್ರ ಬಾಯಲ್ಲಿ ಅಪ್ಪಿತಪ್ಪಿನೂ ಬಂದಿಲ್ಲ. ನನಗೆ ನೆನಪಿರೋ ಹಾಗೆ ಅವರು ಕೂಡ ಹತ್ತು ಪರ್ಸೆಂಟಲ್ಲೇ ಬರ್ತಾರಾ ಅಂತ. ಯಾಕೆಂದರೆ ಜೈಪುರದಲ್ಲಿ ಒಬ್ಬರು ಅರ್ಚಕರು ಹೇಳಿದರು, ಅವರು ದತ್ತಾತ್ರೇಯ ಗೋತ್ರದವರು, ಕೌಲ ಬ್ರಾಹ್ಮಣ, ಜನಿವಾರ ಹಾಕೊಂಬಂದಿದ್ರು, ಅದೇ ರೀತಿಯಲ್ಲಿ ಅರ್ಚನೆಯನ್ನು ಮಾಡಿಸ್ಕೊಂಡು ಹೋಗಿದ್ರು ಅಂತ rahul gandhi ಅವರ ಬಗ್ಗೆ ಹೇಳಿದರು. ಅವರು ಕೂಡ ಅದನ್ನು ಒಪ್ಪಿಕೊಂಡಿದ್ರು. ಹಾಗಾಗಿ ಹತ್ತು ಪರ್ಸೆಂಟು ಆ ಮೇಲ್ಜಾತಿ ಇದು ಯಾರಿಗೆ ಹೇಳಿದ್ದಾರೆ ಅಂತ ಗೊತ್ತಾಗಲ್ವಾ? ವಿಳಾಸ ಇಲ್ದಿರೋ ಪತ್ರ ಆದರೂ ಕೂಡ ಎಲ್ಲಿಗೆ ಹೋಗಬೇಕು ಅನ್ನೋದು ಗೊತ್ತಾಗಲ್ವಾ? ಹಾಗಾಗಿ ಅವರ ಹತ್ತು ತೊಂಬತ್ತು ಇದೆಲ್ಲ ಮಾತು ಜೊತೆಗೆ ಇವತ್ತು ಹರಿಯಾಣದಲ್ಲಿ ವೋಟ್ ಚೋರಿ ಆಗ್ಬಿಟ್ಟಿದೆ, ನಾವು ಗೆಲ್ಲಬೇಕಾಗಿತ್ತು, ಬಿ ಜೆ ಪಿಗೆ ಜಸ್ಟ್ ಹದಿನೇಳು ಸೀಟು ಬರಬೇಕಾಗಿತ್ತು, ಬಾಕಿದೆಲ್ಲ ನಮ್ಮ ಪಾಲಾಗಿತ್ತು, ಆದರೆ ನೋಡಿ ಎಂಥ ದೊಡ್ಡ ಲಫಡ ಆಗಿದೆ ಅಂತ ಬೊಬ್ಬೆ ಹೊಡೆದಿದ್ದೆ ಹೊಡೆದಿದ್ದು. ಹಾಗೆ ಅವರ ಬೆಂಬಲಿಗರು ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ಪ್ರಮೋಟ್ ಮಾಡಿದ್ದೇ ಮಾಡಿದ್ದು. ಅಲ್ಲ, ನಿಮ್ಮ ಪಕ್ಷದಲ್ಲಿ ಒಂದಿಷ್ಟು ಜನ ಲಾಯರ್ಗಳಿರ್ತವೆ, ಹಾಗೆ ನಿಮ್ಮ ಅಭಿಮಾನಿಗಳಲ್ಲೂ ಕೂಡ ಲಾಯರ್ಗಳಿರ್ತಾರೆ. ನೀವು ಹೇಳಿದರೆ ಫ್ರೀಯಾಗಿ ಆ ಕೇಸನ್ನು ತಗೊಂಡು ಈ ಸ್ಪಾಟ್ ಫಿಕ್ಸಿಂಗ್ ಅಂತ ಇದೆಯಲ್ಲ, ಚುನಾವಣಾ ಆಯೋಗ ಹಾಗೂ ನರೇಂದ್ರ ಮೋದಿ ಅವರದ್ದು ನಿಮ್ಮ ಆರೋಪದಂತೆ, ಅದರ ವಿರುದ್ಧ ಕೋರ್ಟಲ್ಲಿ ಹೋರಾಡ್ತಾರೆ. ಇಂದಿರಾ ಗಾಂಧಿನ ಕೋರ್ಟ್ ಜೈಲಿಗೆ ಹಾಕಿರಲಿಲ್ಲ ಪ್ರಧಾನಿಯಾಗಿದ್ದಾಗ? ಅದೇ ಥರ ಒಂದು ವೇಳೆ ಮೋದಿ ತಪ್ಪು ಮಾಡಿದ್ರಲ್ಲಿ ಅವರು ಹೋಗಲಿ ಬಿಡಿ, ಆ ಕೆಲಸ ನಿಮ್ಮಿಂದ ಆಗಬೇಕಲ್ಲ. ಇಲ್ಲ ಬಂದೆ, ಜಾಗಟೆ ಹೊಡೆದೆ, ಕೂಗ್ದೆ, ಶಂಕ ಊದ್ದೆ, ಮನೆಗೆ ಹೋದೆ, ಆದರೆ ಓಟ್ ಚೋರಿ ಆಗಿದೆ, ಇಲ್ಲಿ ಮೋಸ ಆಗಿದೆ, ನಮಗೆ ಅನ್ಯಾಯ ಆಗಿದೆ, ಕಳೆದುಕೊಂಡ ಎಲ್ಲ ಸೀಟುಗಳನ್ನು ನಾವೇ ಪಡಿಬೇಕಾಗಿತ್ತು, ಆದರೆ ಇಷ್ಟು ದೊಡ್ಡ ಅನ್ಯಾಯ ಆಗ್ಬಿಟ್ಟಿದೆ ಅಂತ ಹೇಳಿದ್ದೆ ಹೇಳಿದ್ದು, ಕೂಗಿದ್ದೆ ಕೂಗಿದ್ದು. ನಿಮ್ಮ ಈ ರಾಜಕೀಯ ಮಾಡೋಕ್ಕೆ ಬರಲ್ವೋ ಅಥವಾ ರಾಜಕೀಯದಲ್ಲಿ ಆಸಕ್ತಿನೇ ಇಲ್ವೋ ಯಾವುದು ಕೂಡ ನಮ್ಮ ಗಮನಕ್ಕೆ ಬರ್ತಾ ಇಲ್ಲ. ಯಾಕೆಂದರೆ ನಿಮ್ಮ ಹಾವ ಭಾವ ನಡೆ ನುಡಿ ಎಲ್ಲವೂ ಕೂಡ ತುಂಬ ವಿಚಿತ್ರವಾಗಿರುತ್ತೆ. ಈಗ ಬಿಹಾರದಲ್ಲಿ ಒಂದು ಮೈತ್ರಿ ಮಾಡ್ಕೊಂಡಿದ್ದೀರಾ, ಆರ್ ಜೆ ಡಿ ಜೊತೆಗೆ ದೋಸ್ತಿ ಇದೆ, ಹಾಗೆ ನಿಮ್ಮ ಮೈತ್ರಿಕೂಟದಿಂದ ತೇಜಸ್ವಿ ಯಾದವ್ ಅವರು ಸಿ ಎಂ ಅಂತ ಘೋಷಣೆ ಮಾಡಿದ್ದೀರಾ. ಆದರೆ ಸಿ ಎಂ ಆಗಕ್ಕೆ ಗೆಲ್ಲಬೇಕಲ್ಲ, ನಿಮ್ಮಿಂದ ಕೂಡ ಮೈತ್ರಿಗೆ ಒಂದಿಷ್ಟು ದೊಡ್ಡ ಕೊಡುಗೆ ಹೋಗಬೇಕಲ್ಲ. ಆದರೆ ನೀವು ಆವತ್ತು ಹೋದವರು ನಿನ್ನೆ ಅಲ್ಲೆಲ್ಲೋ ಕೆರೆ ಹಾರಿದ್ರಿ, ಬಿಹಾರಕ್ಕೆ ಹೋಗಿ ಒಂದಿಷ್ಟು ಬೊಗಳೆ ಬಿಟ್ಟು ಬಂದ್ರಿ, ಕರ್ನಾಟಕ ಮಾದರಿಯಲ್ಲಿ ಗ್ಯಾರಂಟಿಗಳನ್ನು ಕೊಡೋದಾಗಿ ಹೇಳಿದ್ರಿ. ಆದರೆ ಅಲ್ಲಿಯ ಒಂದು ಟಾಕಿನ ಪ್ರಕಾರ ಹತ್ತು ಸೀಟ್ ಗೆದ್ದರೆ ಮಹಾ ಸಾಧನೆ ಅಂತ congress ಬಗ್ಗೆ ಹೇಳಲಾಗ್ತಾ ಇದೆ. ನಿಮಗೆ ಈ ಬಿಹಾರ ಇಲೆಕ್ಷನ್ಗೆ ಅದರ ರಿಸಲ್ಟ್ಗೆ ಆಲ್ the best ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಆದಷ್ಟು ಬೇಗ ದೇವರು ನಿಮಗೆ ಕಾಮನ್ ಸೆನ್ಸ್ ಹಾಗೂ ಈ ಭಾರತವನ್ನು ತೆಗಳುವಂತಹ ಒಂದು ಬುದ್ಧಿ ಇದೆಯಲ್ಲ, ಅದರಿಂದ ಮುಕ್ತಿ ಕೊಡಲಿ ಅಂತ ಪ್ರಾರ್ಥನೆಯನ್ನು ಮಾಡಿಕೊಳ್ತೀನಿ. ಜೈ ಶ್ರೀರಾಮ್.